ನಗರಸಭೆಯಿಂದ ಸಾವಯವ ಗೊಬ್ಬರ ತಯಾರಿಕೆ, ರಾಸಾಯನಿಕ ಮುಕ್ತ ಗೊಬ್ಬರ ಬಳಸುವಂತೆ ಪ್ರಭಾರಿ ಪೌರಾಯುಕ್ತ ಮಂಜುನಾಥ್ ರೈತರಿಗೆ ಕರೆ. ಕಸದಿಂದ ರಸವನ್ನು ತಯಾರಿಸುವ ಕೆಲಸಕ್ಕೆ ನಗರಸಭೆ ಪೌರಾಯುಕ್ತ ಮಂಜುನಾಥ್ ಹಾಗೂ ನಗರಸಭೆ ಅಧ್ಯಕ್ಷೆ ಇಂದಿರಾ ಗಾಂಧಿ ಮುಂದಾಗಿದ್ದು, ಪಾರಂಡಹಳ್ಳಿ ಗ್ರಾಮದ ಹೊರವಲಯದಲ್ಲಿರುವ ತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಸಂಗ್ರಹವಾಗಿರುವ ನೂರಾರು ಟನ್ ಕಸದಿಂದ ರಸವನ್ನು ತಯಾರಿಸಿ ರೈತರಿಗೆ ಅತಿ ಕಡಿಮೆ ದರದಲ್ಲಿ ಗೊಬ್ಬರವನ್ನು ಮಾರಾಟ ಮಾಡುವ ಯೋಜನೆಯನ್ನು ತಯಾರು ಮಾಡಲಾಗಿದೆ.
ರೈತರಿಗೆ ನಾವೊಂದು ವಿಶ್ವಾಸಾರ್ಹವಾಗಿ ನಾವೇನು ಹೇಳೋದು, ಗೊಬ್ಬರ ಅತ್ಯುತ್ತಮವಾಗಿದೆ. ಎಲ್ಲ ಒಂದು ವೈಜ್ಞಾನಿಕವಾಗಿ ಹಸಿ ಕಸ, ನಮ್ಮಲ್ಲಿ ಏನು ಅಡುಗೆ ಮನೆ ತ್ಯಾಜ್ಯ, ಆಮೇಲೆ ತರಕಾರಿ ತ್ಯಾಜ್ಯ, ಅದರಿಂದ ಬಳಸಿ ಮಾಡಿರುವಂತಹ ಒಂದು ಔಟ್ಪುಟ್ ಇದು. ಆಮೇಲೆ ಇದಕ್ಕೆ EM culture ದ್ರಾವಣನ ಹಾಕಿರ್ತೀವಿ, ಎಫೆಕ್ಟಿವ್ ಮೈಕ್ರೋ ಆರ್ಗನಿಸಮ್ಸು. ಸೊ ಹಂಗಾಗಿ ಇದು ಉತ್ತಮವಾದ ಪೌಷ್ಟಿಕವಾದಂತಹ ಕಾಂಪೋಸ್ಟ್ ಇದು. ಏನು ಸಾವಯವ ಗೊಬ್ಬರ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ತುಂಬ ಅತ್ಯುತ್ತಮವಾಗಿದೆ. ನಾವು ಕೂಡ ಈಗ ಇಲ್ಲೇ ಒಂದು ಚಿಕ್ಕದಾಗಿ ನಮ್ಮ ಇದರಲ್ಲಿ ಒಂದು ತೋಟಗಾರಿಕೆ ಬೆಳೆಗಳನ್ನ ಇಲ್ಲೇ ಬೆಳಿಬೇಕು ಅಂತ ಒಂದು ಉದ್ದೇಶ ಇದೆ. ನಾವು ಬೇಕಿದ್ರೆ ಅದನ್ನು ನಿಮಗೆ ಪ್ರಾತ್ಯಕ್ಷಿಕೆನ ಕೂಡ ಕೊಡ್ತೀವಿ. ಇದು ಈಗ ನಮ್ಮ ಕೆಲವು ರೈತರುಗಳು ಪ್ರಾಯೋಗಿಕವಾಗಿ ತೆಗೆದುಕೊಂಡು ಹೋಗಿದ್ರು, ಈಗ ಬಂದಿದ್ದಾರೆ, ಅವರೇ ಬಂದಿದ್ದಾರೆ. ನಾವೇ ದುಡ್ಡು ಕೊಟ್ಟು ತೊಗೊಂಡು ಹೋಗ್ತೀವಿ ಸರ್ ಅಂತ ಹೇಳ್ಬಿಟ್ಟು, ಯಾಕೆಂದರೆ ಅವ್ರಿಗೆ ಅದನ್ನು ಫಸ್ಟು ಚೆಕ್ ಮಾಡಲಿ ಅವರು ಅಂತ ಹೇಳ್ಬಿಟ್ಟು ನಾವು ಕಳಿಸಿದ್ವಿ. ಅವ್ರಿಗೆ ಈಗ ಹೌದು, ಅವ್ರಿಗೆ ಈಗ ಅದ್ರ ಬಗ್ಗೆ ಆಸಕ್ತಿ ಬಂದಿದೆ, ಇದು ಚೆನ್ನಾಗಿದೆ ಪ್ರಾಡಕ್ಟ್ ಅನ್ನೋ ಒಂದು ವಿಚಾರವಾಗಿ ಅವರೇ ಈಗ ನೋಡಿ ಟ್ರ್ಯಾಕ್ಟರ್ ಇಟ್ಕೊಂಡು ಅವರೇ ಕಾಯ್ತಾ ಇದ್ದಾರೆ ಅಲ್ಲಿ ಅವ್ರ ರೈತರು. ಈಗ ಅವ್ರಿಗೆ ಬನ್ನಿ, ಅವ್ರಿಗೆ ಈಗ 4 ಲೋಡು ಈಗ ನಮಗೆ ಗೊಬ್ಬರ ಬೇಕು ಅಂತ ಕೇಳಿದ್ದಾರೆ. ಈಗ ನಮ್ಮ ಹೌದು ಹೌದು ಸರ್, ರೆಡಿ ಫಾರ್ ಡಿಸ್ಪೋಸಲ್.
ಅದು ರೆಡಿ ಇರೋದಲ್ಲ ಸರ್ ಇದು?
ಅದಕ್ಕೋಸ್ಕರ ನಾವು ಅದನ್ನು ಪ್ಯಾಕ್ ಮಾಡ್ದಲ್ಲೇ ಡೈರೆಕ್ಟ್ ಹಂಗೆ ವಿಂಡೋ ಪ್ಲಾಟ್ಫಾರ್ಮಲ್ಲೇ ಇಟ್ಟಿದ್ದೀವಿ. ಬನ್ನಿ ಸರ್ ಬನ್ನಿ. ಈಗ ಇವರು ಕ್ಯಾಸಂಬಳ್ಳಿ ಭಾಗದ ರೈತರು, ಇಲ್ಲೇ ಹತ್ರದಲ್ಲಿ ಪರಂಡಳ್ಳಿ ಅಲ್ಲ, ಒಂದು ಪರಂಡಳ್ಳಿ ಭಾಗದ ರೈತರು ಅವ್ರ ಕಡೆಯವ್ರು ಬಂದಿದ್ದಾರೆ. ಈಗ ಅವರು ಟೋಟಲ್ 5 ಟ್ರ್ಯಾಕ್ಟರ್ ಲೋಡಷ್ಟು ಕೇಳಿದ್ದಾರೆ. ಈಗ ನಮ್ಮದು ಒಂದು ಟ್ರ್ಯಾಕ್ಟರ್ ಲೋಡ್ಗೆ 3,500 ರೂಪಾಯಿ ನನಗೆ ನಾವು ಚಾರ್ಜ್ ಮಾಡಿ ಈಗ ಎಷ್ಟು ಅದು ಕೊಡಿ ಸರ್, ನೀವು ಆಗಲೇ ಕೊಡೋಕೆ ಬಂದರೆ ನಾನು ಈಗ ಅವರು ದುಡ್ಡು ಕೊಟ್ಬಿಟ್ಟೆ ತೊಗೊಂಡೋಗ್ತಾ ಇದ್ದಾರೆ. ಯಾರು ಕೂಡ ಇದಲ್ಲ ಅಂದರೆ ದುಡ್ಡು ಕೊಟ್ಟು ತೊಗೊಂಡೋಗ್ತಾರೆ ಅಂದರೆ ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕು, ನಮ್ಮಲ್ಲಿ ಪ್ರಾಡಕ್ಟು ಆ ಮಟ್ಟಕ್ಕೆ ಒಂದು ಉತ್ಕೃಷ್ಟವಾಗಿದೆ ಅಂತ ಅರ್ಥ.
ಮೇಡಮ್
ಅದೇ ದುಡ್ಡು ತಗೊಳಕ್ಕೆ ಹಿಂದೆ ಮುಂದೆ ನೋಡ್ತಾರೆ.
ತಗೊಳಮ್ಮ, ಇದು ದುಡ್ಡು ತಗೊಂಡು ನಾವು ಗೊಬ್ಬರನ ಮಾರ್ತಾ ಇದೀವಿ. ಇವತ್ತು ಈ ರೈತರು 20,000 ರೂಪಾಯಿ ಕೊಟ್ಬಿಟ್ಟು 4 ಲೋಡು ಗೊಬ್ಬರನ ನಮ್ಮಿಂದ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಈ ರೀತಿಯಾಗಿ ನಾವು ಏನು ಘನತ್ಯಾಜ್ಯ ವಿಲೇವಾರಿನ ವೈಜ್ಞಾನಿಕವಾಗಿ ಮತ್ತು ಆದಾಯಪೂರ್ವಕವಾಗಿ, ವೈಜ್ಞಾನಿಕವಾಗಿ ಅಲ್ಲದೆ ನಗರಸಭೆಯು ಕೂಡ ಆದಾಯಪೂರ್ವಕವಾಗಿ ನಾವು ವಿಲೇವಾರಿ ಮಾಡ್ತಾ ಇದ್ದೀವಿ.
ಯಾವ ಊರಪ್ಪ మీది? ఏమిటికి వచ్చిండవు? ఎరువుకి. ఎట్లుండదు ఎరువు? ఈ చేసిండవా నువ్వు దీన్ని?
ಹೌದು ಹೌದು, ಲಾಸ್ಟ್ ಟೈಮ್ ತಗೊಂಡೋಗಿದ್ರು.
ఫస్ట్ ఎత్తుకుపోయింటివా? ఎత్తుకుపోయింటివా? కాస్ట్ లిస్ట్ ఎత్తుకుపోయిటివా? ఊరికి ఎత్తుకుపోయింటివా?
ಇಲ್ಲ ಅಲ್ಲ, ಲಾಸ್ಟ್ ಟೈಮ್ ಹಂಗೆ ತಗೊಂಡೋಗಿದ್ರು ಅವರು.
ತಗೊಂಡೋಗಿ ಟೆಸ್ಟ್ ಮಾಡಿದ್ದಾರೆ.
ఎత్తుకోపోయిట్రా ఎట్లుండదు ఇప్పుడు వేరే వాళ్ళు అంతను రైతులకంతా ఏం చెప్తావా? దీన్ని వాడొచ్చా వాడకూడదా ఏం చెప్తావా?
ತಂದು ಇಲ್ಲಿ ಅನ್ಲೋಡ್ ಮಾಡ್ತಾರೆ. ಇಲ್ಲಿ ಟಿಪ್ಪಿಂಗ್ ಫ್ಲೋರ್ ಲೇಬರ್ಸು ಇನ್ನೂ ಏನಾದರೂ ಮೈಕ್ರೋ ಲೆವೆಲಲ್ಲಿ ಯಾವ್ದಾದ್ರು ಪ್ಲಾಸ್ಟಿಕ್ ಸಣ್ಣ ಪುಟ್ಟ ಇದ್ರೆ ಒಂದು 5% ಇರ್ತವೆ, ಟೀ ಕಪ್ಸು ಅಂಥವನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಈ ನಿಂಬೆ ಹಣ್ಣು ಮತ್ತೆ ಕಿತ್ಲೆ ಹಣ್ಣು ಇದ್ರೆ ಸಪ್ರೇಟ್ ಮಾಡ್ಕೊಂಡ್ಬಿಡ್ತೀವಿ. ಯಾಕೆಂದ್ರೆ ಅದು ಕೊಳೆಯೋಲ್ಲ, ಕೊಳೆಯೋಕೆ ಬಿಡೋದಿಲ್ಲ ಅದು. ಅದನ್ನ ಸಪ್ರೇಟ್ ಮಾಡ್ಕೊಂಡು ಮಿಕ್ಕಿದ್ದನ್ನೆಲ್ಲ ನಾವು ಅಲ್ಲಿ ಸ್ಟ್ಯಾಕಿಗೆ ವಿಡ್ರೋ ಪ್ಲಾಟ್ಫಾರ್ಮ್ಗೆ ಹರಡಿಸ್ತೀವಿ, ಹಾಕ್ತೀವಿ ಸ್ಟ್ಯಾಕ್ ಮಾಡಿ.
ಈಗ ಹಾಕ್ತೀರಾ?
ಅದು 45 ದಿವಸದ ನಂತರ ಅದು ಗೊಬ್ಬರ ಆಗುತ್ತೆ. ಅಂದ್ರೆ ಪ್ರತಿ ಒಂದು ವಾರಕ್ಕೆ ಒಂದ್ಸರಿ ಅದನ್ನ ಶಫಲ್ ಪಲ್ಟಾಯಿಸ್ತೀವಿ. ಶಫಲ್ ಮಾಡಿಬಿಟ್ಟು ಅದಕ್ಕೆ EM culture ದ್ರಾವಣನ ಸಿಂಪಡಿಸ್ತೀವಿ. ಅಂದ್ರೆ ಎಫೆಕ್ಟಿವ್ ಮೈಕ್ರೋ ಇದನ್ನ ಬ್ಯಾಕ್ಟೀರಿಯಾಸ್ ಎಲ್ಲ ಬರ್ಬೇಕಲ್ಲ ಅದು ಗೊಬ್ಬರ ಆಗ್ಲಿಕ್ಕೆ, ಅದನ್ನ ಸಿಂಪಡಣೆ ಮಾಡಿಬಿಟ್ಟು ನಾವು ಗೊಬ್ಬರನ ತಯಾರಿ ಮಾಡ್ತೀವಿ. 45 ದಿವಸದ ನಂತರ ಈಗೇನು ತಾವು ಅಲ್ಲಿ ನೋಡಿದ್ರಲ್ಲ ಆ ಥರ ಔಟ್ಪುಟ್ ಪ್ರಾಡಕ್ಟ್ ನಮಗೆ ಸಿಗುತ್ತೆ. 3, 1, 4, ಹೆಚ್ಚು ಕಡಿಮೆ ಒಂದು 5 ಕೋಟಿ ರೂಪಾಯಿ ಆಗಿದೆ.
5 ಕೋಟಿ ರೂಪಾಯಿ ಪ್ರಾಜೆಕ್ಟ್.
ಅದರಿಂದ
ಈಗ ಅದು ಆ ಪ್ಲಾಸ್ಟಿಕ್ಕು ಅದು ಅದು
ಅದೆಲ್ಲ ಈಗ ನಾವು ಇದಕ್ಕೆ ಬೇಲಿಂಗ್ ಮಾಡಿಬಿಟ್ಟು ಸಿಮೆಂಟ್ ಫ್ಯಾಕ್ಟ್ರಿಗೆ, ಆಮೇಲೆ ಇವ್ರದ್ದು KPTCL ಅವ್ರದ್ದೊಂದು ಮಿಲ್ ಇದಿದೆ, ಬರ್ನಿಂಗ್ ಯೂನಿಟ್, ಅಲ್ಲಿ ಕಳಿಸ್ತೀವಿ.
ಇಲ್ಲಿ ಬೆಂಗಳೂರಾ?
ಇವ್ರಿಗೆ ಸರ್ಜಿಕಲ್ ಮಾಸ್ಕ್ ಕೊಡಮ್ಮ, ಒಂದೊಂದು ಪ್ಯಾಕೆಟ್ ಕೊಟ್ಬಿಡಿ, ಡೈಲಿ ಯೂಸ್
ಬೆಂಗಳೂರು ಇದ್ರ ಹತ್ರ, ರಾಮನಗರದ ಹತ್ರ
ಪ್ಲಾಸ್ಟಿಕ್.
ಮಾಡ್ತಾರೆ.
ಇಲ್ಲ, ಅದರಿಂದ ಏನಾದರೂ ನಗರಸಭೆಗೆ ಅದರಿಂದ ಆದಾಯ ಇದೆಯಾ?
ಸರ್. ಈಗ ಸದ್ಯಕ್ಕೆ ಇಲ್ಲ. ಅದನ್ನ ರೀಸೈಕ್ಲರ್ಸ್ ಯಾರಾದರೂ ಬಂದರೆ ತೊಗೊಳ್ತೀವಿ, ಅದಕ್ಕೂ ಇದು ಕೊಡ್ತಾ ಇದ್ದೀವಿ. ಈ ಸಿಮೆಂಟ್ ಫ್ಯಾಕ್ಟ್ರಿನವ್ರಿಗೂ ನಾವು ಇದ್ರ ಬಗ್ಗೆ ಇದು ಅರಿವು ಕೊಟ್ಟಿದ್ದೀವಿ, ನಮ್ಮಲ್ಲಿ ಈ ಥರ ಇದೆ ಅಂತ. ಅದ್ರ ಬಗ್ಗೆ ಕ್ರಮೇಣವಾಗಿ ಮಾಡ್ತೀವಿ. ಅದನ್ನ
ಇಲ್ಲ, ಈಗ ನೀವು ಸಿಮೆಂಟ್ ಫ್ಯಾಕ್ಟ್ರಿ ಕಳಿಸ್ತಾ ಇದ್ದೀರಾ?
ಕಳಿಸ್ತಾ ಇದ್ದೀವಿ, ನಾವೇ ಕಳಿಸ್ತಾ ಇದ್ದೀವಿ.
ಕಳಿಸ್ತಿದ್ದೀರಾ,
ಏನಂದ್ರೆ ಈಗ ಅದು ಫಸ್ಟ್ ಇದು ಡಿಸ್ಪೋಸಲ್ ಆಗಲಿ ಅನ್ನೋ ಕಾರಣಕ್ಕೆ ಅವರಿಂದ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ. ಆ ನಂತರ ನಾವೊಂದು ರೇಟ್ ಫಿಕ್ಸ್ ಮಾಡಿಬಿಟ್ಟು ಅದನ್ನ ಕ್ರಮ ವಹಿಸ್ತೀವಿ. ಈಗ ನಮಗೆ ಏನು ಹಸಿ ತ್ಯಾಜ್ಯದ ಗೊಬ್ಬರ ಉತ್ಪಾದನೆ ಏನಾಗಿದೆ ಅದಕ್ಕೆ ಡಿಮ್ಯಾಂಡ್ ಇದೆ. ಬಂದು ರೈತರ ವಾಲಂಟಿಯರ್ ದುಡ್ಡು ಕೊಟ್ಟು ತಗೊಂಡೋಗ್ತಾ ಇದ್ದಾರೆ. ಅದು
ಒಳ್ಳೇದಾಗುತ್ತೆ.
ಸರ್, ಒಟ್ಟಾರೆಯಾಗಿ ನಮ್ಮಲ್ಲಿ 35 ವಾರ್ಡ್ಗಳಲ್ಲಿ ಸರಾಸರಿ ನಮಗೆ 30ರಿಂದ 40 ಟನ್ನು ಹಸಿ ತ್ಯಾಜ್ಯ ಉತ್ಪಾದನೆ ಆಗುತ್ತೆ. ಒಣ ತ್ಯಾಜ್ಯ ಒಂದು 10ರಿಂದ 15 ಟನ್ ಆಗ್ಬೋದು, ಬಟ್ ಅದೊಂದು ಸ್ವಲ್ಪ ಈಗ ಕಡಿಮೆ ಇದೆ. ಹಸಿ ತ್ಯಾಜ್ಯದ ನಮ್ಮಲ್ಲಿ ಏನಾಗುತ್ತೆ, ಈಗ ಮೈನಿಂಗ್ ಏರಿಯಾದಲ್ಲಿ ಒಂದು ಸ್ವಲ್ಪ ಹಸಿ ತ್ಯಾಜ್ಯ ಬರೋದು ಕಡಿಮೆ ಇದೆ. ನಮಗೆ ನಾನ್ ಮೈನಿಂಗ್ ಏರಿಯಾನೇ ನಮಗೆ ಜಾಸ್ತಿ ಈಗ ಉತ್ಪಾದನೆ ಆಗ್ತಾ ಇದೆ. ಯಾಕಂದರೆ ಈಗ ಮೈನಿಂಗ್ ಏರಿಯಾದಲ್ಲಿ ಹಸು ದನ ಕರುಗಳು ಇರೋದ್ರಿಂದ ಎಲ್ಲ ಅವರು ಅಲ್ಲಿ ಹಸುಕ್ಕೆ ಕೊಟ್ಬಿಟ್ಟು ಅಲ್ಲಿ ವಿಲೇವಾರಿ ಮಾಡ್ತಾ ಇದ್ದಾರೆ. ಹಂಗಾಗಿ ಒಂದು ಸ್ವಲ್ಪ ಅಲ್ಲಿಂದ ಹಸಿ ತ್ಯಾಜ್ಯ ಬರೋದು ಕಡಿಮೆ ಇದೆ ವಿನಃ ಇಲ್ಲಿ ಹೆಚ್ಚು ಕಡಿಮೆ ನಮಗೆ ಒಂದು 20 ಟನ್ನಷ್ಟು ಹಸಿ ತ್ಯಾಜ್ಯ ಬರುತ್ತೆ.
ಒಟ್ಟಾರೆ 40 ಟನ್ ಇರುತ್ತೆ.
40 ಟನ್ ಉತ್ಪಾದನೆ ಆಗುವಂಥದ್ದು ನಮಗೆ ಇಲ್ಲಿ ಬರುವಂಥದ್ದು ಇಲ್ಲಿಗೆ ಲ್ಯಾಂಡ್ಫಿಲ್ ಸೈಟ್ಗೆ ಒಂದು 20 ಟನ್ ಅಷ್ಟು ಬರುತ್ತೆ.
ಈಗ ಈ ಕಡೆ.
ಇದು ಈಗ ಇಲ್ಲಿ.
5 ದಿವಸ, 5 ದಿವಸ ಇದು ಹಂಗೆ ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಆಗ್ಲಿ ಗಾಜಾಗ್ಲಿ ಯಾವ್ದು ಇಲ್ಲ, ಎಲ್ಲ ಕೊಳೆಯುವಂತ ಪದಾರ್ಥ. ಹಾ, ಎಲ್ಲ ವೆಟ್ ವೇಸ್ಟ್.
ಎಲ್ಲ ಕೊಳೆಯೋದಕ್ಕೆ ಮಾಡಿದ್ದೀರಾ ಇದನ್ನ?
ಹೌದೌದು ಹೌದು, 45 ಡೇಸ್ ಆದ್ಮೇಲೆ ಬನ್ನಿ ಸರ್.
45 ಡೇಸ್ ಇರುತ್ತಾ ಇದು?
ಮೊದಲು ಫಸ್ಟು ಸೆಕೆಂಡಿಗೆ ಆಗಬೇಕಾಗಿದೆ ಅದು. ಅದಕ್ಕೆ ನೆಕ್ಸ್ಟ್ ಇದು ಆಗಬೇಕು.
ಅಲ್ಲ, ಇದು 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 ಎಷ್ಟು ದಿವಸಕ್ಕೆ ತೆಗಿತೀವಿ ಈಗ ಮತ್ತೆ?
ಇದು 40 ಡೇಸ್, ಇದು 43 ಡೇಸ್ ತೆಗೆದಿದೆ.
ಹಾ, ಅಲ್ಲ, ಈಗ ಇನ್ನು ಎಷ್ಟು ದಿವಸ ಆಯ್ತು ಈಗ?
40 ಡೇಸ್ ಆಗಿದೆ. ಇನ್ನೊಂದು 3-4 ದಿನದಲ್ಲಿ ಮಿಷನ್ಗೆ ಹಾಕ್ಬೇಕು.
ಹಾ, ಇದು ನೋಡಿ, ಈಗ 4 ದಿವಸ ಆದ ನಂತರ ಇದು ನಾವು ಜರಡಿಗೆ ಹಾಕ್ತೀವಿ. ಜರಡಿಗೆ ಹಾಕಿ ಬರುವಂತ ಮೈಕ್ರೋ ಪಾರ್ಟ್ಸ್ ಎಲ್ಲ ನಾವು ಚೀಲದಲ್ಲಿ ತುಂಬಿಸಿ ಕಳಿಸ್ತೀವಿ ರೈತರಿಗೆ ಕೂಡ.